ಪುರಸಭೆ ನೂತನ ಅಧ್ಯಕ್ಷರಾಗಿ ಜೆಡಿಎಸ್ ಬೆಂಬಲಿತ ಪ್ರಕಾಶ್ ಸಿಂಗ್ ಮತ್ತು ಉಪಾಧ್ಯಕ್ಷರಾಗಿ ಸುವರ್ಣ ರವಿ ಅವಿರೋಧವಾಗಿ ಆಯ್ಕೆಯಾದರು. ಪಟ್ಟಣದ ಪುರಸಭಾ ಕಚೇರಿಯಲ್ಲಿ ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಪ್ರಕಾಶ್ ಸಿಂಗ್ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಸುವರ್ಣ ರವಿ ಅವರು ಮಾತ್ರ ನಾಮಪತ್ರ ಸಲ್ಲಿಸಿದ್ದರಿಂದ ಚುನಾವಣಾಧಿಕಾರಿಯಾದ ತಹಸೀಲ್ದಾರ್ ನಿಸರ್ಗಪ್ರಿಯ ಅವಿರೋಧ ಆಯ್ಕೆ ಘೋಷಣೆ ಮಾಡಿದರು. ಬಳಿಕ ಬೆಂಬಲಿಗರು ಪಟಾಕಿ ಸಿಡಿಸಿ, ಸಿಹಿ ಹಂಚಿ, ಜೈಕಾರ ಕೂಗುತ್ತಾ ನೂತನ ಅಧ್ಯಕ್ಷ ಉಪಾಧ್ಯಕ್ಷರನ್ನು ಅಭಿನಂದಿಸಿದರು. ಫಲಿತಾಂಶ ಬಳಿಕ ಪುರಸಭಾ ಕಚೇರಿಗೆ ಆಗಮಿಸಿದ ಮಾಜಿ ಶಾಸಕ ಕೆ ಮಹದೇವ್ರವರ ಬಳಿ ಧಾವಿಸಿದ ನೂತನ ಅಧ್ಯಕ್ಷ ಉಪಾಧ್ಯಕ್ಷರು ಅವರ ಆಶೀರ್ವಾದ ಪಡೆದರು. ಈ ವೇಳೆ ಮಾಜಿ ಶಾಸಕರು ನೂತನ ಅಧ್ಯಕ್ಷ ಉಪಾಧ್ಯಕ್ಷರನ್ನು ಅಭಿನಂದಿಸಿ ಮಾತನಾಡಿ, ರಾಜ್ಯದಲ್ಲಿನ ಸರ್ಕಾರ ಸ್ಥಳೀಯ ಸಂಸ್ಥೆಗಳಲ್ಲಿನ ಮೀಸಲಾತಿ ವರ್ಗೀಕರಣ ವಿಚಾರದಲ್ಲಿ ಹಸ್ತಕ್ಷೇಪ ಮಾಡಿ ಚುನಾಯಿತ ಪ್ರತಿನಿಧಿಗಳ ಅಧಿಕಾರ ಮೊಟಕುಗೊಳಿಸುವ ಕುತಂತ್ರ ಮಾಡುತ್ತಿದೆ. ಇದು ಚುನಾಯಿತ ಪ್ರತಿನಿಧಿಗಳ ಅಧಿಕಾರಕ್ಕೆ ಧಕ್ಕೆ ತರುವಂತಹ ಸಂಗತಿಯಾಗಿದೆ. ಇಂದಿನ ಚುನಾವಣೆಯಲ್ಲಿ ನಮ್ಮ ಪಕ್ಷದ ಬೆಂಬಲಿತ ಸದಸ್ಯರು ಒಗ್ಗಟ್ಟು ಪ್ರದರ್ಶಿಸಿ ನೂತನವಾಗಿ ಅಧ್ಯಕ್ಷ ಉಪಾಧ್ಯಕ್ಷರನ್ನು ಆಯ್ಕೆ ಮಾಡಿರುವುದು ಶ್ಲಾಘನೀಯ ಎಂದು ಹೇಳಿ, ನೂತನ ಆಡಳಿತ ಮಂಡಳಿ ಪಟ್ಟಣದಲ್ಲಿನ ಸಾರ್ವಜನಿಕರ ಸಮಸ್ಯೆಗಳಿಗೆ ಸ್ಪಂದಿಸಿ ಮೂಲಭೂತ ಸೌಕರ್ಯಗಳಿಗೆ ಹೆಚ್ಚು ಆದ್ಯತೆ ನೀಡುವ ಮೂಲಕ ಪಕ್ಷಕ್ಕೆ ಉತ್ತಮ ಹೆಸರು ತರುವ ಕೆಲಸ ಮಾಡಬೇಕೆಂದು ತಿಳಿಸಿದರು. ಈ ಸಂದರ್ಭ ಮೈಮುಲ್ ಮಾಜಿ ಅಧ್ಯಕ್ಷರಾದ ಪಿಎಂ ಪ್ರಸನ್ನ, ಪುರಸಭೆ ಮಾಜಿ ಅಧ್ಯಕ್ಷರಾದ ಕೆ ಮಹೇಶ್, ಮಂಜುನಾಥ್ ಸಿಂಗ್, ಸ್ಥಾಯಿ ಸಮಿತಿ ಮಾಜಿ ಅಧ್ಯಕ್ಷ ಪಿಸಿ ಕೃಷ್ಣ ಮತ್ತು ಸದಸ್ಯರು, ಮುಖ್ಯಾಧಿಕಾರಿ ಕೊಟ್ಟುಕತ್ತಿರ ಮುತ್ತಪ್ಪ ಹಾಗೂ ಸಿಬ್ಬಂದಿ, ಟಿಎಪಿಸಿಎಂಎಸ್ ಅಧ್ಯಕ್ಷ ರಾಮು ಐಲಾಪುರ, ಸದಸ್ಯೆ ಸುನೀತಾ ಮಂಜುನಾಥ್, ಬೆಟ್ಟದ ತುಂಗ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಪ್ರೀತಿ ಅರಸ್, ಮುಖಂಡರಾದ ಸಿಎನ್ ರವಿ, ವಿದ್ಯಾಶಂಕರ್ ಸೇರಿದಂತೆ ಜೆಡಿಎಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಮಾಡ್ಕೊಳ್ಳಿ ಜನರು ಒಳ್ಳೆ ಹೆಸರು ತಗೋ, ನಮ್ಮ ಕಾರ್ಯಕರ್ತರನ್ನೆಲ್ಲ ವಿಶ್ವಾಸ ತಗೋ, ನಮ್ಮ ಕೌನ್ಸಿಲರ್ನೆಲ್ಲ ವಿಶ್ವಾಸ ತಗೋ ಅಂತ ಆಯ್ತಾ ಹೇಳ್ತಾ ಇರೋದು ಕೇಳಿಸ್ತಾ. ನೀವು ಅಷ್ಟೇ ಅಮ್ಮ, ನಮ್ಮ ಕಾರ್ಯಕರ್ತರು ಮುಖಂಡರು ಎಲ್ಲ ವಾರ್ಡ್ಗಳನ್ನ ಪರಿಚಯ ಮಾಡ್ಕೊಳ್ಳಿ. ಗೊತ್ತಿದೆ ಹೋದ್ರೆ ಇಪ್ಪತ್ಮೂರು ವಾರ್ಡ್ಗಳನ್ನು ಪರಿಚಯ ಮಾಡ್ಕೊಂಡು ಅವ್ರ ಕೆಲಸ ಕಾರ್ಯ ಏನೇನು ಸಾರ್ವಜನಿಕರು ಧೂಳಾಕೋಬೇಡಿ.
ಎಲ್ಲ ಒಟ್ಟೆ ಹುಟ್ಟಿದ ಕಾಣಿಸೋದು.
ಹೆಂಗಪ್ಪ ಇದು? ಹೆಂಗ್
ಸಾರ್ವಜನಿಕವಾಗಿ ಸಮಸ್ಯೆಗಳಿದೆ, ಆ ಸಮಸ್ಯೆಗಳನ್ನ ಪರಿಹರಿಸ್ತಕ್ಕಂಥ ಜವಾಬ್ದಾರಿಯನ್ನ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರುಗಳು, ಎಲ್ಲ ಸದಸ್ಯರುಗಳು ನಮ್ಮ ಕಾರ್ಯಕರ್ತರು, ಮುಖಂಡರನ್ನ ವಿಶ್ವಾಸಕ್ಕೆ ತಗೊಂಡು ಕೆಲಸವನ್ನ ನಿರ್ವಹಿಸಿದ್ರೆ ಬಹಳ ಒಂದು ಅವರ ಸ್ಥಾನಮಾನಕ್ಕೂ ಒಂದು ಗೌರವ ಬರುತ್ತೆ, ಪಕ್ಷಕ್ಕೂ ಒಂದು ಗೌರವ ಸಿಗುತ್ತೆ. ಅವ್ರಿಗೋಸ್ಕರ ತ್ಯಾಗ ಮಾಡಿದಂಥ ನಮ್ಮ ಪುರಸಭಾ ಸದಸ್ಯರುಗಳಿಗೂ ಅಪಾರವಾದಂಥ ಗೌರವ ಸಿಗುತ್ತೆ. ಅವ್ರನ್ನ ಆಯ್ಕೆ ಮಾಡಿದಂಥ ಎಲ್ಲ ಸಾರ್ವಜನಿಕ ಬಂಧುಗಳು, ಮತದಾರರಿಗಳಿಗೂ ಸಹ ಒಳ್ಳೆಯ ಉತ್ತಮವಾದಂಥ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಿದ್ದಾರೆ. ನಮ್ಮ ಕೆಲಸ ಕಾರ್ಯಗಳು ಆಗ್ತಾ ಇದೆ. ನಮ್ಮ ಕೆಲಸ ಕಾರ್ಯಗಳಿಗೆ ಎಲ್ಲೇ ಯಾವುದೇ ಅಡ್ಡಿ ಆತಂಕಗಳು ಇಲ್ಲ. ಈ ಪುರಸಭೆಗೆ ಮತ್ತೊಮ್ಮೆ ಜೆ ಡಿ ಎಸ್ ಬೆಂಬಲಿತ ತೆನೆ ಹೊತ್ತ ಮಹಿಳೆಯ ಗುರುತಿನ ಅಭ್ಯರ್ಥಿಗಳನ್ನೇ ಗೆಲ್ಲಿಸಬೇಕು ಅಂತಕ್ಕಂಥ ಭಾವನೆ ಮತದಾರರಿಗೆ ಬರಬೇಕು. ಅಂತ ಉತ್ತಮವಾದಂಥ ಆಡಳಿತವನ್ನು ಕೊಟ್ಟರೆ ನಮಗೂ ಸಂತೋಷ, ಆಯ್ಕೆ ಮಾಡಿದಂಥ ನಮ್ಮ ಪುರಸಭಾ ಸದಸ್ಯರುಗಳಿಗೂ ಸಂತೋಷ. ಏನಿವತ್ತು ಎಲ್ಲರೂ ಒಂದ್ ಕಡೆ ಸೇರಿ ಚರ್ಚೆ ಮಾಡಿ, ಬಹುಶಃ ಪ್ರಜಾಪ್ರಭುತ್ವದಲ್ಲಿ ಚರ್ಚೆ ಮುಖಾಂತರ ಅಧ್ಯಕ್ಷ ಉಪಾಧ್ಯಕ್ಷರು ಆಯ್ಕೆ ಆಗ್ತಾರೆ ಅಂದ್ರೆ ಬಹುಶಃ ನಾವೇ ಮೊದಲು ಅಂತ ಹೇಳಿದ್ರೆ ಹೇಳಿದ್ರೆ ಆಶ್ಚರ್ಯ ಪಡ್ಬೇಕಾಗಿಲ್ಲ. ಯಾಕೆ ಅಂದ್ರೆ ಬೇರೆಯವರು ಬೇರೆ ಪಕ್ಷದವರು ಸೂಚನೆ ಕೊಟ್ಟು ಹೋಗಿಂತವ್ರು ಅರ್ಜಿ ಹಾಕಿ ಅಂದ್ರೆ ಅಂತವ್ರು ಅರ್ಜಿ ಹಾಕ್ತಾರೆ, ಉಳಿದವರೆಲ್ಲ ಮೂಲೆಯಲ್ಲಿ ನಿಂತಿರ್ತಾರೆ. ಆದ್ರೆ ನಮ್ಮಲ್ಲಿ ಸ್ವಾತಂತ್ರ್ಯ ಕೊಟ್ಟಿರೋದ್ರಿಂದ ಆ ಸ್ವಾತಂತ್ರ್ಯಕ್ಕೆ ಅನುಗುಣವಾಗಿ ಇವತ್ತು ನಾವಾಗ್ಲಿ, ನನ್ನ ಮಗ ಆಗ್ಲಿ, ಮುಖಂಡರುಗಳಾಗ್ಲಿ, ಎಲ್ಲ ಸದಸ್ಯರು, ನಮ್ಮ ರವಿ, ನಾನು, ನನ್ನ ಮಗ, ನನ್ನ ಎಲ್ಲ ಸದಸ್ಯರುಗಳು ಎಲ್ಲರೂ ಸೇರಿ ಒಮ್ಮತವಾದಂಥ ಅಭ್ಯರ್ಥಿಯನ್ನು ಆಯ್ಕೆ ಮಾಡಿದ್ವಿ. ಈಗೇನು ಒಡಂಬಡಿಕೆಯ ಆಧಾರದ ಮೇಲೆ ದಿನಗಳನ್ನು ಹಂಚಿಕೆ ಮಾಡಿದ್ವಿ. ಹಂಚಿಕೆಗೆ ಅನುಸಾರ ಉಳಿದವ್ರಿಗೂ ಅವಕಾಶವನ್ನು ಕೊಟ್ಟು ಉಳಿದವರು ಸಹ ಆ ಸ್ಥಾನದಲ್ಲಿ ಕೂತು ಉತ್ತಮವಾದಂಥ ಆಡಳಿತವನ್ನು ಮಾಡಲಿಕ್ಕೆ ಅಧ್ಯಕ್ಷರು ಉಪಾಧ್ಯಕ್ಷರು ಸಹಕಾರ ಕೊಡಬೇಕು ಅಂತಕ್ಕಂಥ ಮಾತನ್ನು ಹೇಳಿ ತಾವೆಲ್ಲ ಪತ್ರಕರ್ತ ಸ್ನೇಹಿತರು ಏನು ಇವತ್ತು ಬಂದಿದ್ದೀರ, ಈ ಒಂದು ಮೀಸಲಾತಿಯನ್ನ ಪ್ರಕಟ ಮಾಡಿರ್ತಕ್ಕಂಥದ್ದು ಸರ್ಕಾರ ಎಲ್ಲೋ ಒಂದ್ ಕಡೆ ಸ್ಥಳೀಯ ಸಂಸ್ಥೆಗಳ ಸ್ವಾತಂತ್ರ್ಯವನ್ನ ಮೊಟಕು ಮಾಡ್ತಕ್ಕಂಥ ಆ ದುಷ್ಕೃತ್ಯಕ್ಕೆ ಕೈ ಹಾಕಿ ಪ್ರಜಾಪ್ರತಿನಿಧಿಗಳು ಆಯ್ಕೆಯಾದಂಥ ಸಂದರ್ಭದಲ್ಲಿ ಐದು ವರ್ಷ ಪೂರ್ಣ ಅವಧಿಯನ್ನ ಪೂರ್ಣಗೊಳಿಸಲಿಕ್ಕೆ ಅವಕಾಶವಿಲ್ಲದಂತೆ ನಿಧಾನಗತಿಯಲ್ಲಿ ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳು ಜನಪ್ರತಿನಿಧಿಗಳ ಆಡಳಿತಕ್ಕೆ ಧಕ್ಕೆ ತಂದಿರ್ತಕ್ಕಂಥದ್ದು ಶೋಚನೀಯ ಅಂತಕ್ಕಂಥ ಮಾತನ್ನು ಹೇಳಿ, ಈಗಲಾದರೂ ಎರಡನೇ ಅವಧಿಗೆ ಏನು ಸರ್ಕಾರ ಮೀಸಲಾತಿಯನ್ನು ಪ್ರಕಟ ಮಾಡಿ ಈ ಒಂದು ಮೀಸಲಾತಿಯ ಆಧಾರದ ಮೇಲೆ ನೂತನವಾಗಿ ನಮ್ಮ ಎಲ್ಲ ಹದಿನಾರು ಪಟ್ಟಣ ಪಂಚಾಯಿತಿಯ ಸದಸ್ಯರುಗಳು ನಮ್ಮ ಹರ್ಷದ್ ಒಳಗೊಂಡು ಎಲ್ಲ ಹದಿನಾರು ಜನ ಸದಸ್ಯರುಗಳು ಒಗ್ಗಟ್ಟನ್ನು ಪ್ರದರ್ಶನ ಮಾಡಿ ನಮ್ಮ ಅಭ್ಯರ್ಥಿಗಳ ಜಯಕ್ಕೆ, ಅವಿರೋಧ ಆಯ್ಕೆಗೆ ಸಹಕಾರವನ್ನು ಕೊಟ್ಟಿದ್ದಾರೆ. ಬಹುಶಃ ಇಂಥ ಒಂದು ಒಗ್ಗಟ್ಟನ್ನು ನನ್ನ ಜೀವನದಲ್ಲಿ ನೋಡಲಿಕ್ಕೆ ಸಾಧ್ಯ ಇಲ್ಲ. ಈ ಒಗ್ಗಟ್ಟನ್ನು ಕಾಯ್ಕೊಂಡು ಹೋಗ್ತಕ್ಕಂಥ ಶಕ್ತಿಯನ್ನು ತಾಯಿ ಚಾಮುಂಡೇಶ್ವರಿ ಎಲ್ಲ ಹದಿನಾರು ಜನ ಪುರಸಭಾ ಸದಸ್ಯರುಗಳು, ಅಧ್ಯಕ್ಷರು, ಉಪಾಧ್ಯಕ್ಷರಿಗೆ ಶಕ್ತಿ.